Hi, welcome. ಇವತ್ತು ಆ್ಯಕ್ಚುಲಿ ನಮ್ಮ ನಾದಿನಿ ಮನೆಗೆ ಹೋಗ್ತಾ ಇದೀವಿ. ಅವ್ರಿಗೆ ಹೊಸ ಕೊಡ್ತಾ ಇದ್ದಾರೆ. ಒಂದಷ್ಟು ಶಾಸ್ತ್ರಗಳಿರುತ್ತಲ್ಲ, ಸೊ ಅತ್ತೆ ಕೂಡ ಬರ್ತಾ ಇದ್ದಾರೆ. ಹಾಗೆ ಮಗನಿಗೆ ಫೋಟೋಶೂಟ್ ಮಾಡ್ಸೋಣ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ವೀಕ್ ಇಲ್ಲ ನೆಕ್ಸ್ಟ್ ವೀಕು ಅವನಿಗೆ ಗುಂಡ್ ಮಾಡ್ಸೋಣ ಅಂತ ಅಂದ್ಕೊಂಡಿದೀವಿ. ಆ ಕೂದಲಿರೋವಾಗೆ ಒಂದು ಅಲ್ಲೋಡು ಅವನು.
ಚಿಟ್ಟು.
ಚಿಟ್ಟು, ಅಷ್ಟತ್ರ ಹೋಗ್ಬಿಡಮ್ಮ, ಅವ್ನು ಬಗ್ಬಿಟ್ರೆ. ಅಲ್ಲೇ ಇರು, ಅಲ್ಲೇ ಇರು, ಅಷ್ಟತ್ರ ಹೋಗ್ಬೇಡ. ಅವ್ನಿಗೆ ಗುಂಡ್ ಮಂಡೆ ಕೊಡೋಣ ಅಂತ ಅನ್ಕೊಂಡಿದೀವಿ. ಅಷ್ಟರಲ್ಲಿ ಒಂದು ಫೋಟೋ ಶೂಟ್ ಮಾಡ್ಸೋಣ ಅಂತ ಎಲ್ಲ ರೆಡಿ ಮಾಡಿದೀನಿ. ಒಂದಷ್ಟು ಜನಕ್ಕೆ ವಿಡಿಯೋ ಕಾಲ್ ಮಾಡಿದ್ದೆ. ನಾನು ಪ್ಲಾನ್ ಮಾಡಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ನೋಡೋಣ, ಯಾರು ಸಿಕ್ಕರೆ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಒಂದಷ್ಟು ಕಾಸ್ಟ್ಯೂಮ್ಸ್ ಕೂಡ ಇಟ್ಕೊಂಡಿದ್ದೀನಿ. ನೋಡೋಣ, ಇದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ ಫೋಟೋಸ್ ಅಂತ ಅಂದ್ಬಿಟ್ಟು. ಚೆನ್ನಾಗಲ್ವಾ? ಎರಡು ಮೂರು ಕಾಸ್ಟ್ಯೂಮ್ ತೊಗೊಂಡಿದ್ದೀನಿ. ಮತ್ತು ಇದು ಪಂಚೆ, ಇದು ಕೂಡ ಚೆನ್ನಾಗಿ ಬರುತ್ತೆ. ಇದು ನಾಮಕರಣದ ಬ್ಲೇಸರು. ಇದು ನಾಮಕರಣದಲ್ಲಿ ಅವ್ರು ಅಷ್ಟು ಚೆನ್ನಾಗಿ ಫೋಟೋಸ್ ತೆಗ್ದಿಲ್ಲ, ನೋಡೋಣ, ಆದರೆ ಅಲ್ಲಿ ತೆಗ್ಸೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇದು ಒಂದು ತೊಗೊಂಡಿದ್ದೀನಿ. ಇದು ಬರೀ ಬ್ಲೇಸರ್ ಹಾಕಿ ತೆಗಿಬೋದು ಅಂತ. ಈಗ ಹೊರಡ್ತಾ ಇದೀವಿ. ಈಗ ಪ್ಯಾಕಿಂಗ್ ಎಲ್ಲ ಆಗಿದೆ. ಸೊ ಮಗುಗೆ ಬಿಸಿ ನೀರು ಮತ್ತು ಅವನು ಊಟ ಸರಿ ಮಾಡ್ದೆಲ್ಲ ಸರ್, ಸ್ವಲ್ಪ ತಿಂದ ನಿದ್ದೆ ಬಂದ್ಬಿಟ್ಟಿದೆ ಅವನಿಗೆ, ಬೆಳಗ್ಗೆನೇ ಎದ್ದ. ಸೊ ಅದಕ್ಕೆ ಅದನ್ನೆಲ್ಲ ಎತ್ಕೊಂಡಿದ್ದೀನಿ, ಅಲ್ಲಿ ತಿನ್ಸೋಣ ಅಂತ. ಬನ್ನಿ ಹೊರಡೋಣ, ಹೇಗಾಗುತ್ತೆ ನೋಡೋಣ ಇವತ್ತಿನ ದಿನ. ಎಲ್ಲಿ ಬಂದೆ ನೀನು? ಬೇಡ ಬೇಡ ಬೇಡ, ಹೊಡಿತೀನಿ.
ಏ ಚಿಂಟು, ಚಾರ್ಜ್ ಇಲ್ಲಪ್ಪ.
ಓ ಕಾರು ಗುಂಡಣ್ಣನ್ ಕೂರ್ಸ್ತೀನಿ, ಇಟ್ಕೊಳ್ರಿ ವಿಡಿಯೋ.
ಚೇ ನೋಡ್ಸಮ್ಮ.
ಅಲ್ಲೋಡ್ರಿ ಗುಂಡು, ಹಿಂಗ್ ಕುಚ್ಕೊಂಡು ಹಿಂಗ್ ಇಕ್ಕೋಬೇಕು ಕಾಲು.
ಓಡ್ಸ್ ಓಡ್ಸ್ ಇವಾಗ.
ಚಿನ್ನಿ, ನೀನ್ ಅವ್ನ್ ಕರ್ಕೊಂಡು ಹೋಗಂಗಿಲ್ಲ, ಅವನೇ ಕರ್ಕೊಂಡು ಹೋಗ್ತಾನೆ. ಫೋಟೋ ತೆಗೀರಿ. ಗುಂಡಡ. ಇಲ್ಲಿ ಹೊಸವ್ರ ಮನೆ ಹತ್ರ ಬಂದ್ವಿ. ನಮ್ಮ ನಾದಿನಿ ಮನೆಗೆ ಬಂದು ಅಲ್ಲಿ ಟಿಫನ್ ಎಲ್ಲ ಮಾಡಿದ್ವಿ. ಆ್ಯಕ್ಚುಲಿ ಅಡುಗೆ ಏನು ಮಾಡಿರಲಿಲ್ಲ ಮನೇಲಿ ನಾನು. ಅವಳು ನೆನ್ನೆನೇ ಹೇಳಿದ್ಲು, ಒಬ್ಬಟ್ಟೆಲ್ಲ ಮಾಡಿದ್ವಿ, ಇಲ್ಲೇ ಬಾ, ಇಲ್ಲೇ ಟಿಫನ್ ತಿನ್ನೂರು ಅಂತ, ಇನ್ನೇನು ಮಾಡಿ ಎಲ್ಲ ಬರ್ತೀಯಾ ಅಂತ. ಸರಿ ಅಂತ ಬಂದ್ವಿ. ಸೊ ಅಲ್ಲೇ ಒಬ್ಬಟ್ಟೆಲ್ಲ ಮಾಡಿದ್ರು, ತಿಂದ್ಬಿಟ್ಟು ಒಂದು ಸ್ವಲ್ಪ ತಲ್ಲೇ ಇದ್ವಿ. ಅದಾದಮೇಲೆ ಇಲ್ಲಿ ಹೊಸ್ತಿ ಅವ್ರ ಮನೆ ಹತ್ರ ಬಂದ್ವಿ. ಅವರು ಹೇಳಿದ್ರು ಪೂಜೆ ಸಾಮಾನು ಅದೆಲ್ಲ ಏನು ತೊಗೊಂಬಂದಿರಲ್ಲ ಅದನ್ನ ಎತ್ಕೊಂಡು ಬನ್ನಿ ಅಂತ. ನಾವು ಬರೋಷ್ಟರಲ್ಲಿ ಅವರೆಲ್ಲ ಅಡುಗೆಗಳೆಲ್ಲ ಮಾಡ್ಕೋತಾ ಇದ್ರು. ಇದು ಹೊಸ್ತಿ ಅವ್ರು ಮಾಡುವಂಥ ಮನೆ ಅಂತ, ಇವರು ಮನೆಯಲ್ಲೇ ಮಾಡೋದು, ಹಳೆ ಮನೇಲಿ. ಸೊ ನಾವೆಲ್ಲ ಬಂಡೆ ಮೇಲೆ ಹೋಗಿ ಮಾಡ್ತೀವಲ್ಲ, ಇಲ್ಲಿ ಈ ಥರ ಮಾಡ್ತಾರೆ. ನಮ್ಮ ನಾದಿನಿಗೆ ಮತ್ತು ಅವ್ರ ಊರ್ಗಿತ್ತಿಗೆ ಇಬ್ಬರಿಗೂ ಕೂಡ ಇವತ್ತೇ ಕೊಡ್ತಾಯಿದ್ರು ದೇವರು.
ಯಾರಮ್ಮ ದೊಡ್ಡವರು? ನೀನೆಲ್ಲ ರಮ್ಯಾ? ಅಲ್ಲ, ಈ ಕಡೆ ನಮ್ಕ ಇದು ನಂದಿ ಬಾಗಿಲು.
ಸೀರೆ ಎತ್ಕೊಂಡ್ ಬಂದಿದ್ದ ಮುತ್ತಯ್ಯ, ಸೇರ್ ಸೇರ್ ಕೊಡಿಲಿ.
ಇದು ಕಾಲುಂಗ್ರ ಕೈಯಿಂದ ಕಾಲುಂಗ್ರ ಕೈಗೆ ಇದು ಇಕ್ಕಿಲ್ಲಮ್ಮ ಮೈಕು ಪರವಾಗಿಲ್ಲ. ಆಮೇಲೆ ಎತ್ಕೊಂಡೋಗಿ ಹಾಕೊಂಡು ನೀನು ಹಾಕೊಂಡು ಇವಾಗ ಹಾಕೊಂಡ್ಬಿಡ್ಬೇಕು ನೀವು.
ಆ
ಇದು ಯಾವ ಮಕ್ಕಷ್ಟಕ್ಕೆ ಹಾಕೊಂಬರ್ಬೇಕು, ಕಾಲುಂಗ್ರ ಎಲ್ಲ ಹಾಕೊಂಡ್ಬಿಡ್ಬೇಕು.
ಮಣ್ದಿ ಸಗಣಿ ದಿಂಬ್ಲ ಎತ್ತಷ್ಟಕ್ಕ.
ಸಗಣಿ ಮಕ್ಕಷ್ಟಕ್ಕೆ ಹಾಕೊಂಡು ಇದೇ ಸೀರೆ ಇದ್ರೆ ಇದೇ ಸೀರೆ ಪರವಾಗಿಲ್ಲ, ಬೇರೆ ಆ ಸೀರೆ ಉಟ್ಕೊಬೇಕು. ಇದಾದ್ಮೇಲೆ ಆ ಸೀರೆ ಉಟ್ಕೊಬೇಕು.
ನಮಸ್ಕಾರ. ಈ ಕಡೆ ತೂಕಲ್ಲ.
ಅರುಣ ಕೊಡ್ಸ್ಬಿಡು ಫಸ್ಟ್.
ಸಹನಾನೇ ಕಾಣಿಸ್ತಾ ಇಲ್ಲ.
ಅರಣ ಕೊಡು ಫಸ್ಟು.
ಇರು, ಫಸ್ಟ್ ಅರುಣ ಕೊಡ್ಸ್ಬಿಡು.
ನನ್ನ ಕೈ ಕೊಟ್ಟು
ನಾನು ಅರುಣ ಕೊಡಮ್ಮ ಸರಿ.
ಸೇರಿನಂತೆ ಬಟ್ಲಾಗಂತೆ ಹಾಕ್ಬಿಟ್ರೆ ಹಾಕೋದು ಬಟ್ಲ ಕಳಿಸಿ ಎತ್ಕೊಂಡು ಬಂದು ಸುತ್ತಲೇ ತಗರಿ.
ಸೇರಿಲ್ಲ. ನಾಗತಿ, ಅರೆ ಒಂದೇನು ಚಂಪ್ ಕೊಡು ಮುತ್ತಯ್ಯಮ್ಮ. ನಾಗೋ, ಅಲ್ಲಿ ಚಂಪ್ ಕೊಡು ಒಂದ್ ಸೇರ ಅಂತ
ನಮಸ್ಕಾರ ಹಾಕಿಂಡೆ.
ಇದು ಸೀರೆ ಆಂಟಿ, ಸೀರೆ.
ಯಾವ್ದನ ಸೀರೆ ಕಂದ ಸೀರೆನ ಕೊಡು. ಕಾಲಂಗ್ರೆಲ್ಲ ಇಕ್ಕಿದ್ದೀರಾ?
ಹಾಂ, ಎಲ್ಲ ಅದರಲ್ಲೇ ಇದೆ.
ಸೀರೆ ಮರ್ತೋಗೋಳೆ. ಅಕ್ಕ ಸೇರ್ ತಂದಿದ್ದೀನಿ. ಕೊಡು.
ಆ ಹಳೆ ಕಾಲದ ಮನೆಗೆ ಅವರೆಲ್ಲ ಅಲ್ಲೆಲ್ಲ ಸುಣ್ಣ ಬಳ್ದು ಅರಿಶಿನ ಬಳ್ದು ಅದೆಲ್ಲ ಇಟ್ಟರೆ ಎಷ್ಟು ಲಕ್ಷಣ ಅನಿಸ್ತಿತ್ತು ಅಂದರೆ ತುಂಬ ಚೆನ್ನಾಗಿ ಅನಿಸ್ತಿತ್ತು. ನನಗಂತೂ ತುಂಬ ಖುಷಿ ಆಯಿತು ಆ ಮನೆ ನೋಡಿಬಿಟ್ಟು. ಸೊ ಇಲ್ಲಿ ನಾವು ತೊಗೊಂಬಂದಿದ್ದಂಥ ಸೀರೆ, ಕಾಲುಂಗುರ ಮತ್ತು ಹೊಸ್ತಿಯವ್ರ ತಟ್ಟೆ ಇದೆಲ್ಲ ಏನು ಹೇಳ್ತಾರಲ್ಲ ಅದನ್ನೆಲ್ಲ ಅರ್ವಿ ಮೇಲಿಟ್ಟು ಪೂಜೆ ಮಾಡಿ ಕೊಡ್ತಾರೆ. ಸೊ ಆ ಒಂದು ಬಟ್ಟೆನ ಹಾಕ್ಕೊಂಡು ರೆಡಿಯಾಗಿ ಬರುವಂಥದ್ದು, ಬಂದು ಇಲ್ಲಿ ಪೂಜೆ ಮಾಡುವಂಥದ್ದು, ಅದೇ ಹೊಸ್ತಿಯವ್ರು ಮುಕ್ಕುವಂಥದ್ದು. ಸೊ ಅದನ್ನು ಇಲ್ಲಿ ಮಾಡ್ತಾಯಿದ್ದಾರೆ. ಇನ್ನೂ ಟೈಮ್ ಇತ್ತು. ಸೊ ಅಷ್ಟರಲ್ಲಿ ಹೋಗಿ ಇವರೆಲ್ಲ ಕೆಲಸಗಳು ಮಾಡಿಕೊಡ್ತಾಯಿದ್ರು ಇಲ್ಲಿ. ಏನು ಅಡುಗೆ ಮಾಡೋರಿಗೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾವು ಮನೆಗೆ ಹೊರಟ್ವಿ.
ನಾಳೆ ಅರ್ಶಿನ, ನಾಳೆ ಮಂಗಳವಾರ, ಬುಧವಾರ, ಬುಧವಾರ.
ಇಲ್ಲೆಲ್ಲರೂ ಕೂಡ ಅಡುಗೆ ಎಲ್ಲ ಮಾಡಿ ಎಲ್ಲ ಕೆಲಸಗಳೇನಿರುತ್ತೆ ಅದೆಲ್ಲ ಮಾಡಿಕೊಂಡು ರೆಡಿಯಾಗಿ ಬಂದರು. ಸೊ ನಾವು ಕೂಡ ಬಂದ್ವಿ ಅವ್ರ ಜೊತೆ. ಇಲ್ಲಿ ನೋಡ್ಬೋದು, ಎಲ್ಲ ಪೂಜೆಗಳನ್ನು ಮಾಡ್ತಾಯಿದ್ದಾರೆ. ಈ ಥರ ದೀಪಗಳನ್ನೆಲ್ಲ ಮಾಡಿ ಇದನ್ನು ತಲೆ ಮೇಲಿಟ್ಟು ಮುಕ್ಕುವಂಥದ್ದು ತುಂಬ ಜನ ಹೊಸದೇವ್ರು ಮಾಡುವಂಥವ್ರು ಗೊತ್ತಿರುತ್ತೆ. ನಾವು ಮಾಡುವಂಥದ್ದು ಗಣಪತಿ ಹಬ್ಬ. ನಮ್ಮದು 1-2 ಮಂತ್ಸೇ ಆಗೋಯ್ತು, 2 ಮಂತ್ಸ್ 3 ಮಂತ್ಸೇ ಆಗೋಯ್ತು. ಇವ್ರು ಬಂದು ದೀಪಾವಳಿ ಆದಮೇಲೆ ಮಾಡುವಂಥದ್ದು. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ನಾನು ನೋಡಿರೋ ಥರ ನಮ್ಮಮ್ಮಂದು, ನಮ್ಮ ಅತ್ತೆ ಮನೆ ಕಡೆ, ಹಾಗೆ ನಮ್ಮ ಆಂಟಿಯವ್ರದ್ದು, ನಮ್ಮ ಚಿಕ್ಕಮ್ಮಂದು, ಮತ್ತು ಇದು 4 ಹೊಸ್ತಿಯವ್ರುಗಳನ್ನ ನೋಡಿದ್ದೀನಿ, 4 ಬೇರೆ ಬೇರೆ ಥರ ತುಂಬ ಡಿಫ್ರೆಂಟಾಗಿರುತ್ತೆ. ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ನಮ್ಮದು 2 ಡೇಸ್ ಇರುತ್ತೆ, ಇವ್ರದ್ದು ಒಂದೇ ದಿನ, ನಮ್ಮಮ್ಮ ಅವ್ರದ್ದು ಒಂದೇ ದಿನ, ನಮ್ಮ ಆಂಟಿಯವ್ರದ್ದು 3 ದಿನ ಇರುತ್ತೆ. ಸೊ ಹೀಗೆ ಶಾಸ್ತ್ರಗಳು ಅಷ್ಟೇ ಎಲ್ಲ ಒಂದೇ ಥರ, ಸ್ವಲ್ಪ ಸಿಮಿಲರ್ ಇರುತ್ತೆ, ಮತ್ತು ಒಂದು ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಥರನೂ ಇರುತ್ತೆ. ಸೊ ಆ ಥರ ಇಲ್ಲಿ ಎಲ್ಲ ಮಾಡ್ತಾಯಿದ್ದಾರೆ. ಒಬ್ಬರಾದ್ಮೇಲೆ ಒಬ್ಬರು, ದೊಡ್ಡೋರಿಂದ ಚಿಕ್ಕೋರಿಗೆ ಮುಕ್ಕೋ ಥರ ದೀಪಗಳನ್ನ ಇಟ್ಕೊಂಡು ಮುಕ್ಕೋ ಥರ ಮಾಡ್ತಾಯಿದ್ದಾರೆ. ಹಾಗೆ ನಾನು ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಹೇಳಿದ್ನಲ್ಲ ನನ್ನ ಮಗನಿಗೆ. ಸೊ ಇಲ್ಲೇ ರಾಮಮೂರ್ತಿ ನಗರಲ್ಲಿ ಒಂದು ಸಿಕ್ತು ನಮಗೆ ಗೂಗಲಲ್ಲಿ. ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ದಂತೂ ಬೇರೆ ಕಡೆ. ಸೊ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿಬಿಡ್ತು. ಇಲ್ಲೇ ಒಂದು ಆಲ್ಮೋಸ್ಟ್ 3:30 4 ಆಗ್ತಾ ಬಂದ್ಬಿಟ್ಟಿತ್ತು. ಅದಕ್ಕೆ ಹಸ್ಬೆಂಡು ಸರಿ ಇಲ್ಲೇ ಯಾವ್ದನ್ನು ಸರ್ಚ್ ಮಾಡ್ತೀನಿ ನೋಡೋಣ, ಇಲ್ಲೇ ಯಾವ್ದಾದ್ರು ಸಿಕ್ಕಿದ್ರೆ ಹೋಗಿ ಮಾಡಿಸ್ಕೊಂಬಂದ್ಬಿಡೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನೋಡಿದಾಗ ರಾಮಮೂರ್ತಿ ನಗರಲ್ಲಿ ಸಿಕ್ತು. ಸರಿ, ನಾವು ರಿವ್ಯೂಸ್ ಇರ್ಬೋದು, ಗೂಗಲ್ ಫೋಟೋಸ್ ಎಲ್ಲ ನೋಡಿ ಚೆನ್ನಾಗಿತ್ತು. ಹಸ್ಬೆಂಡ್ ಇಲ್ಲೇ ಅಲ್ವಾ ನೋಡ್ಕೊಂಬರ್ತೀನಿ ನೀವೆಲ್ಲ ಮಾಡೋಷ್ಟರಲ್ಲಿ ಅಂತ ಅಂದ್ಬಿಟ್ಟು ಆಗಲೇ ಒಂದು ರೌಂಡ್ ಹೋಗಿ ಬಂದರು. ಸೊ ಚೆನ್ನಾಗಿದೆ, ಮಾಡಿಸ್ಬಿಡೋಣ, ಇನ್ನೇನು ಮಾಡೋದು, ನಿಂಗೆ ಇನ್ನೂ ಬೇಕಂದರೆ ಆಮೇಲೆ ಬೇರೆ ಕಡೆ ಮಾಡಿಸ್ಕೊಳ್ಳುವಂತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ಮಾಡ್ತಾಯಿದ್ದೀವಿ, ಹೋಗೋಣ ಅಂತಂದ್ಬಿಟ್ಟು ಇವರು ಹೊಸ್ತಿಯವ್ರು ಮುಗಿಸ್ಕೊಂಡು ಹೋಗೋಣ, ಪೂಜೆಗೆ ಬಂದಿದ್ದೀವಿ, ಅರ್ಧಕ್ಕೆ ಹೋದರೆ ಹೇಗೆ ಅಂತಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಬಟ್ ಅವ್ರ ಫೋನ್ ಮೇಲೆ ಫೋನು, ಇಲ್ಲ ಮೇಡಮ್ ಬನ್ನಿ 4:30 ಒಳಗಡೆ ಬಂದರೆ ಚೆನ್ನಾಗಿರುತ್ತೆ, ನೀವು ಮಳೆ ಬರೋ ಥರ ಇದೆ, ವೆದರ್ ತುಂಬ ಡಲ್ ಆಗಿಬಿಟ್ರೆ ಔಟ್ಡೋರ್ದೆಲ್ಲ ಫೋಟೋಸ್ ಇರುತ್ತೆ, ಅದೆಲ್ಲ ಚೆನ್ನಾಗಿ ಬರಲ್ಲ ಅಂತ ಹೇಳ್ತಿದ್ರು. ಸರಿ ಆಯಿತು, ಇನ್ನೇನು ಮಾಡೋದು, ಏನೋ ಒಂದು ಮಾಡಲೇಬೇಕಲ್ಲ, ಹೋಗೋಣ ಅಂತ ಹೇಳಿದೆ. ಅಂತೇಳ್ಬಿಟ್ಟು ನಾನು ಇಲ್ಲಿ ಬಂದೆ, ಟೈಮ್ ಆಯಿತು ಅಂತ ಮತ್ತೆ ಫೋನ್ ಮೇಲೆ ಫೋನ್. ಸರಿ ಆಯಿತು ಅಂತಂದ್ಬಿಟ್ಟು ಇದು ಅಟ್ಲೀಸ್ಟ್ ನನ್ನ ನಾದಿನಿ ಮುಕ್ಕೋದಾರು ನೋಡ್ಬಿಟ್ಟು ಹೋಗೋಣ, ಊಟ ಎಲ್ಲ ಮಾಡೋದೇನು ಬೇಡ ಅಂದ್ಕೊಂಡೆ. ಬಟ್ ಅವ್ರು ಬಿಡಲಿಲ್ಲ, ಊಟ ಮಾಡಿಕೊಂಡು ಹೊರಟ್ವಿ ಫೋಟೋಶೂಟ್ಗೆ.
ಈಗ ಹೊಸದವರೆಲ್ಲ ಮುಗೀತು, ಈಗ ಹೊರಡ್ತಾ ಇದೀವಿ ಫೋಟೋಶೂಟ್ ಮಾಡ್ಸೋಣ ಬಂಗಾರಿಗೆ ಅಂತ ಬಿಟ್ಟು. ಅವರೇನೋ ಬನ್ನಿ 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 ಅಂತಲೇ ಇದ್ದಾರೆ, ನೋಡೋಣ.
ಫೋಟೋಶೂಟ್ಗೆ ರೆಡಿ ಮಾಡ್ಬೇಕು ಅವನ್ನ. ಇದಕ್ಕಿದಂಗೆ ಸಡನ್ನಾಗಿ ಫಿಕ್ಸ್ ಆಗೋಯ್ತು 4:30 ಅಂತ. ಸೊ ಹೋಗಿ ಅವನ್ನಲ್ಲೇ ರೆಡಿ ಮಾಡೋದು.
ಇದೊಂದು ಖರ್ಚು.
ಬಂಗಾರಿ ಫೋಟೋ ಶೂಟ್ ಮಾಡ್ತಾರೆ ಈಗ. ತೆಗೆಸ್ಕೋತೀಯ ಫೋಟೋ ಇಲ್ವಾ? ಅಳ್ತೀಯಾ ಆ ಅಂತ ಅಂತ ಮಾಡ್ತೀಯಾ? ನೋಡ ಏನು ಮಾಡ್ತಾನೆ ಅಂತ ಬಂದ್ವಿ ರಾಮಮೂರ್ತಿ ನಗರ್ಗೆ. 4:30ಗೆ ಸ್ಟಾರ್ಟ್ ಕೊಟ್ಟಿದ್ದವರು, ಟೈಮ್ ಆಲ್ರೆಡಿ 5 ಆಗ್ತಾ ಬಂದಿದೆ. ಮಳೆ ಬಂದಿಲ್ಲ ಅಂದರೆ ಸಾಕು. ಏನೋ ಔಟ್ಡೋರ್ ಇದೆಯಾ ಏನೋ ಗೊತ್ತಿಲ್ಲ, ಅವರು ಮಳೆ ಬಂದರೆ ಚೆನ್ನಾಗಿ ಬರಲ್ಲ ಮೇಡಮ್, ಸ್ವಲ್ಪ ಡಲ್ ಆಗ್ಬಿಡುತ್ತೆ ಅಂತೆಲ್ಲ ಹೇಳಿದ್ರು. ನೋಡ ಹೆಂಗಾಗತ್ತೆ ಅಂತ. ಬಂದ್ವಿ, ಬನ್ನಿ, ಟೈಮ್ ಆಗೋಗಿದೆ.
ಇಲ್ಲಿ ಬಂದಿದ ತಕ್ಷಣ ಒಂಥರ ಚೆನ್ನಾಗಿ ಅನಿಸ್ತಾಯಿತ್ತು. ನಾನು ಬರುವಾಗ ನನ್ನ ತಮ್ಮನಿಗೂ ಫೋನ್ ಮಾಡಿದೆ, ಅಲ್ಲೇ ಅಲ್ಲ ಅಮ್ಮನ ಮನೆ ಇರೋದು. ಸೊ ಹಿಂಗೆ ಹೋಗೋಣ ಅಂದ್ಕೊಂಡಿದ್ದೀವಿ, ಬರ್ತೀಯಾ ಅಂತ. ಬರ್ತೀನಿ ಬಾ ಅಂತ ನಮ್ಗೆ ಮನ್ಸನ್ನೇ ಬಂದುಬಿಟ್ಟಿದ್ದ. ವಿಶ್ವನ್ಗೂ ಕೂಡ ಹೇಳಿದೆ, ಪಾಪ ಅವನೇ ಹೇಳಿದ್ದು. ಅವ್ರ ಮನೆ ಹತ್ರ ಒಂದು ನೋಡಿದ್ದ ಅವನು, ಈ ರೆಂಟ್ ಮಾಡ್ತಾರಲ್ಲ ಸ್ಟುಡಿಯೋಸು, ಆ ಥರ 1 ಅವರ್ಗೆ ಇಷ್ಟಂತ ಚಾರ್ಜ್ ಮಾಡ್ತಾರಂತೆ. ಸೊ ರೆಂಟ್ ಮಾಡೋಣ ಅಕ್ಕ, ನನ್ನ ತಂಗಿ ಮಗಳಿಗೆ ಮಾಡಿಸಿದ್ರಲ್ಲಿ ಅವಳು ಚಿಕ್ಕೋಳಿದ್ದಾಗ. ಸೊ ಅಲ್ಲಿ ಮಾಡ್ಸೋಣ, ಚೆನ್ನಾಗಿರತ್ತೆ, ಅವ್ರಿಗೆ ಇಷ್ಟ ಅಂತ ಇರುತ್ತೆ. ನಂದು ಪ್ರೆಗ್ನೆನ್ಸಿ ಫೋಟೋಶೂಟ್ ಎಲ್ಲ ಮಾಡಿದ್ವಲ್ಲ, ನನ್ನ ತಂಗಿ ಹತ್ರನೇ ಕ್ಯಾಮ್ರಾ ಇರೋದ್ರಿಂದ ನನ್ನ ತಮ್ಮ ಚೆನ್ನಾಗಿ ತೆಗಿತಾನೆ ರೋಚು. ಸೊ ಅವನ ಜೊತೆ ತೆಗೆಸ್ಕೊಳ್ಳೋಣ ಫೋಟೋಸು ಅಂತ ಅಂದ್ಕೊಂಡಿದ್ದು. ಬಟ್ ಇಲ್ಲೇ ಲೇಟ್ ಆಗಿಬಿಡ್ತಲ್ಲ, ಅಲ್ಲಿ ಹೋಗೋಕ್ಕಾಗಿಲ್ಲ. ನಾನು ಅವ್ನಿಗೆ ಹೇಳಿದೆ, ವಿಶ್ವಾಲ್ ಬರೋಕ್ಕಾಗೋದಿಲ್ಲ, ಇಲ್ಲೇ ರಾಮಮೂರ್ತಿ ನಗರಲ್ಲಿ ಮಾಡ್ಸೋಣ ಅಂತ ಇದ್ದೀವಿ, ಬರ್ತೀಯಾ ಅಂತ. ಸರಿ ಬರ್ತೀನಿ ಅಂತಂದ. ಸರಿ ಅಂದ್ಬಿಟ್ಟು ಇಲ್ಲಿ ಬಂದಿದ್ದು. ಇವ್ರು ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇತ್ತು. 2 ಥೀಮ್ಗೆ 30 ಎಡಿಟೆಡ್ ಫೋಟೋಸ್ ಏನೋ ಕೊಡ್ತೀವಿ ಅಂತ ಹೇಳಿದ್ರು. 10,000 ಚೇಂಜ್ ಏನೋ ಹೇಳಿದ್ರು. ನಾನು ಬೇಡ ಅಂದ್ಬಿಟ್ಟೆ. ಸರಿ ಹಂಗೂ ಹಿಂಗೂ ಹಸ್ಬೆಂಡ್ ಗೋಚಾಡಿ 7,000 7,500 ರುಪೀಸ್ಗೂ ಏನೋ ಬುಕ್ ಮಾಡಿದ್ವಿ. ಸರಿ ಅಂತ ಬಂದ್ವಿ. ಬಟ್ ಫೋಟೋಸ್ ಎಲ್ಲ ಚೆನ್ನಾಗಿ ತೆಗೆದ್ರು. ನೀವು ನೋಡ್ತೀರಾ ಮುಂದಕ್ಕೆ. ನಾನು ಫೋಟೋಸ್ ನೋಡಿದ್ದು ಸ್ವಲ್ಪ ವೀಡಿಯೋಸನ್ನು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಬಟ್ ಇದು ಚೆನ್ನಾಗಿತ್ತು. ಔಟ್ಸೈಡ್ ಇರ್ಬೋದು, ಮತ್ತು ಒಳಗೆ ಮೇಲೆಲ್ಲ ಥೀಮ್ಸ್ದೆಲ್ಲ ಮೇಲೆ ಇತ್ತು. ಸೊ ಚೆನ್ನಾಗಿ ಮಾಡಿದರು. ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದಾರೆ ಮಾಡಿಸ್ಬೇಕು ಅಂತ, ನ್ಯೂ ಬಾರ್ನಿಂದ ಅಂದ್ಕೊಂಡು ಇವತ್ತಾಗಿದೆ. ಸೊ ನಾನು 3 ಮಂತ್ಸಲ್ಲಿ ಬುಕ್ ಮಾಡಿಬಿಟ್ಟಿದ್ದೆ, ಮಾಡಿಸ್ಕೊಬರೋಣ ಅಂತ. ಆ್ಯಕ್ಚುಲಿ ನನ್ನ ತಮ್ಮನ ಮಗ ಚಿಂತಾಮಣಿಯಲ್ಲಿ ಮಾಡಿಸ್ದ. ಅವತ್ತು ಹೋಗೋಣ ಅಂತ ಅಂದ್ಕೊಂಡ್ವಿ. ಅವತ್ತು ನೋಡಿದ್ರೆ ಏನೋ ಹುಷಾರಿರಲಿಲ್ಲ ಅವನಿಗೆ. ಸೊ ಅವತ್ತು ಹೋಗೋಕ್ಕಾಗಿಲ್ಲ. ಮತ್ತೆ ಬುಕ್ ಮಾಡಿದ್ದೆ, ಅವ್ರಿಗೆ ಬನ್ನಿ ಮನೆಗೆ ಬಂದು ತೆಕ್ಕೊಡಿ ಅಂತ. ಅಷ್ಟರಲ್ಲಿ ನಮ್ಮ ಅಜ್ಜಿ ತೀರ್ಕೊಂಬಿಟ್ರು. ಸೊ ಏನೂ ಮಾಡೋಕ್ಕಾಗಲ್ಲ. ಆವಾಗ ಫೋಟೋಶೂಟ್ ಮಾಡೋದಷ್ಟು ಚೆನ್ನಾಗಿರಲ್ಲ ಅಂತ ಅನಿಸ್ತು. ಊರಲ್ಲಿ ಬೇರೆ ಇದ್ವಲ್ಲ ಅಂದ್ಬಿಟ್ಟು ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ವಿ. ಬಟ್ ಇವಾಗಾದ್ರು ಮಾಡಿಸ್ಲೇಬೇಕು ಅಂತ ಮಾಡಿಸ್ತಾ ಇದ್ದೀನಿ.
ಗುಂಡಣ್ಣ
ಅಲ್ಲಾಡ್ಸ್ಬೇಡ.
ವಿಶ್ವ ಬರೋಷನ್ ಫೋಟೋ ಶೂಟೇ ಆಗುತ್ತೆ.
ಎಲ್ಲಿ ಬರ್ತಾವನಂತೆ?
ನೀವು ಮನೆ ನಿನ್ ಮಾಡಿದಾಗ ಅವನಿಗೂ ಮಾಡಿದ್ದು.
ನಾನು ಕ್ಯಾನ್ ಇಲ್ಲ ಆಯ್ತಾ ಬಂದ್ಬಿಟ್ಟು.
ನನಗೆ ಗೊತ್ತಿಲ್ಲಲ್ಲ, ನಾನು ಎಷ್ಟೊತ್ತಿಗೆ ಬಿಡ್ತೀನಿ ನಾನು ಅಂತಾನೆ ಗೊತ್ತಿಲ್ಲಲ್ಲ.
ನಾನು ಬಂದು ಎಷ್ಟೊತ್ತಾಯ್ತು ಅದು ಹಂಗೆ ಹಾಕ.
ಹಿಂಗೆ ಹಾಕಲ್ಲ, ಕನ್ಫರ್ಮೇಶನ್ ಇಲ್ಲ. ನಾನು ಹೆಂಗೆ ಹೇಳೋದ?
ನಾನು ನೀವು ಆಲ್ರೆಡಿ TC ರಾಮಮೂರ್ತಿ ನಗರ ಅಂದ್ರೆ ನೀವು
ನಾವು 5:30 ಅಂತ ಗೆಜ್ಜೆ ತೆಗ್ದ್ಬಿಡ್ತೀನಲ್ಲ.
ನಿಂತು ನಿಂಚು ಇಲ್ಲಪ್ಪ ಇದು ಕೈ.
ಇಟ್ಕೊ, ಅವ್ನು ಇಟ್ಕೊ. ಬೇರೆ ಯಾರಿಗೆ ಕೊಟ್ಟರೆ ಸೊ ಆ ಥರದ್ದೆಲ್ಲ ಇಲ್ವಾ ನಿಮ್ದು?
ಇಲ್ಲಿ ಗ್ಯಾರೇಜ್ ಥೀಮಲ್ಲಿ ಫಸ್ಟ್ ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಹೆಂಗೆ ಬರುತ್ತೆ ನೋಡಿ.
ಈ ಕಡೆಯಿಂದ ಮಾಡಿ. ಗುಂಡಣ್ಣ
ರಿಪೇರಿ ಮಾಡ್ತವನ್ ಗಾಡಿ. ಅಲ್ಲಿ ಅಂದ್ರೆ ಒಬ್ರು ಇರಬೇಕು, ಅಲ್ಲಿ ಅಂದ್ರೆ ಒಬ್ರು ಇರ್ಬೇಕು.
ಇಲ್ಲ ಇರ್ತಾನೆ,
ಬಟ್ ಸೇಫರ್ ಸೈಡ್.
ಇಲ್ಲ ಇರ್ತಾನೆ. ಅಲ್ಲ ನೋಡು ಅಲ್ಲಿ
ಬಿಡೋಣ. ಏಯ್ ಬಿಲ್ಸಿ, ನೀನು ಮಾತಾಡ್ಸ್ಬೇಡ.
ಏಯ್, ನೀನ್ ಮಾತಾಡ.
ಅಭಿ ಮಾತಾಡ್ಸ್.
ಇಟ್ಕೋ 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 ಇಟ್ಕೋ.
ಇರಿ ಇರಿ, ಒಂದೇ ಒಂದು.
ಇಟ್ಕೋ. ಮುದ್ದು ಇಲ್ಲಿ. ಅಬ್ಬೋ.
ಬಂದ್ಬಿಡ್ತಂತೆ, ಮುಂದಕ್ಕೆ ಬಂದ್ಬಿಡ್ತಂತೆ ಅದಕ್ಕೆ.
ಅಯ್ಯೋ.
ಅಮ್ಮ, ಇಲ್ಲೋಡು, ಅಬ್ಬೋ ಅಬ್ಬೋ.
ಗುಂಡನ್ನ.
ನೆಕ್ಸ್ಟ್ ಬಂದು ಅವರು ಔಟ್ಡೋರೇ ಮಾಡ್ಕೊಬಿಡೋಣ ಅಂತ ಒಂದಷ್ಟು ಕಾಸ್ಟ್ಯೂಮ್ಸ್ ಚೇಂಜ್ ಮಾಡಿ ಬೇರೆ ಫೋಟೋಸ್ ತೊಗೊಳ್ಳೋಣ ಅಂತ ನಾನು ನಂದೇ ಕಾಸ್ಟ್ಯೂಮ್ಸ್ನ ಹಾಕ್ಬಿಡ್ತೀನಿ ಅಂತ ಹೇಳಿದೆ. ಯಾಕೆಂದರೆ ನಂಗೆ ಸ್ವಲ್ಪ ರ್ಯಾಷಸ್ ಬೇರೆ ಇತ್ತು, ಬೇರೆದೆಲ್ಲ ಹಾಕಿ ವಾಶ್ ಮಾಡಿಲ್ಲ ಅಂದರೆ ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ನಂದೇ ಕಾಸ್ಟ್ಯೂಮ್ಸನ್ನು ಹಾಕಿ ಒಂದಷ್ಟು ಫೋಟೋ ಶೂಟ್ಸ್ನ ಮಾಡಿಸ್ದೆ.
ನೀನು ಈ ಕಡೆ ಬಾ.
ಏಯ್.
ಸೈಡ್ ಒಂದು ನಿಮಿಷ, ಅಲ್ಲಿ ಮಾತಾಡಿಸ್ತೀನಿ.
ಏನು? ಏಯ್.
ಇಲ್ಲ, ಹತ್ರ ಇರು, ಹತ್ರ ಇರು.
ಬನ್ನಿ ಬನ್ನಿ ಬನ್ನಿ.
ಒಂದು ನಿಮಿಷ, ಒಂದು ನಿಮಿಷ.
ನೋಡ್ತಾನೆ, ಏ, ಬೀಳ್ತಾನೆ.
ಇಲ್ಲ ಬಿಡಿ, ಬೀಳಲ್ಲ ಅವ್ನು ನಂಗೆ.
ಈ ಸೇಫರ್ ಸೈಡ್ ಯಾರು ಒಬ್ರಿದೆ, ಯಾಕಂದ್ರೆ ಬಿದ್ಬಿಟ್ರೆ ಸ್ಮೈಲ್ ಮಾಡಿಲ್ಲ ಅಂದ್ರೆ.
ಅಭಿ ಇರ್ತಾನೆ ಬಿಡ.
ಅಭಿ ಇದ್ರೆ ಅವ್ನು ಅಭಿ ನೋಡ್ಕೊಂಡು ಇದ್ದೋಗ್ತಾನೆ.
ಇಲ್ಲ, ಸ್ಮೈಲ್ ಕೊಡ್ತಾನೆ.
ಶ್ರೀನಿವಾ, ಇಲ್ಲ ನೋಡಿ ಇಲ್ಲಿ. ಏನ್
ಅಲ್ಲಿ ಹೋಗು. ಸೊ ನೀನ್ ನಗ್ಸಿ, ಅವ್ರು ನಿಮ್ಗೆ ರಿಯಾಕ್ಟ್ ಮಾಡ್ತಾರೆ. ಚಿನ್ನ, ಈ ಸೈಡ್ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲ ನೋಡಿಲಿ.
ಸೇಫರ್ ಸೈಡ್ ಇರು.
ಏಯ್, ಏನು?
ಹತ್ರ ಇತ್ತು ಚಿನ್ನು.
ಏಯ್, ನಗೋ.
ಅಮ್ಮ, ಸ್ಟೇರಿಂಗ್ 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 ಮಾಡು.
ಮಾತಾಡ್ಸ್ಬೇಡಿ, ನೀವು ನೋಡ್ತಾನೆ.
ಅವ್ನ್ ಗೇರ್ ಹಾಕ್ತಾವನೆ.
ಅವ್ನ್ ಗೇರೆ ಯಾವಾಗ ಕಾರಲ್ಲಿ ಆ ಕಾರಲ್ಲೂ ಗೇರೆ ಇಲ್ಲ ನೋಡು.
ಸ್ಟೇರಿಂಗ್ ಸ್ಟೇರಿಂಗ್ ತಿರುಗಿಸು. ಹಾ.
ನಗದೇ ಇಲ್ಲ ಅವ್ನೇ.
ಈ ಕಡೆ, ಈ ಕಡೆ.
ಅವ್ನ್ ಜಮ್ಮ ಹೇಳಿ.
ಹಾ.
ಇಲ್ಲಿ.
ಏ ಗುಂಡು.
ಹಾ, ವೆರಿ ಗುಡ್.
ಏಯ್.
ಬಂದೆ ಬಂದೆ, ಇಟ್ಕೋ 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 ಇಟ್ಕೋ.
ಕೇಳ್ಕೊಂಡಿರ.
ಆಯ್! ಆರ್ಯನ್!
ಬಂಗಾರಿ.
ಗುಂಡ, ಏ ಗುಂಡು.
ಬಂಗಾರಿ.
ನೋಡಿಲಿ.
ಬಂಗಾರ, ಇಲ್ಲ ಲೈಟು.
ಇವಾಗ ಆಡಿಸ್ತಾವ್ರಪ್ಪ ಆದ್ಮೇಲೆ.
ಬರ್ತಾರೆ.
ಲೈಟ್ ಎತ್ಕೊಂಡು ಹೋಗಿ.
ಈ ಲೈಟ್ ಹಾಕಿದ್ರೆ ಚೆನ್ನಾಗಲ್ಲ. ಆ ಬಂದ್ಬಿಡ್ತಾ ಸೊಳ್ಳೆ ನನ್ನ ಮಗನ್ ಕಚ್ಚ.
ಅವ್ನು ಸ್ವಲ್ಪ ಹಿಂದೆ ಕೂರಿಸ್ಬಿಡಿಲ್ಲ ಅಂದ್ರೆ ಬೆಸ್ಟು.
ಓ, ಲೈಟ್ ಹೋಗ್ತಾರ ಇನ್ನಷ್ಟೇ ಸೈಕಲ್ ಕತೆ.
ಶೂಟ್ ಲಡ್ಕ.
ನೋಡಿ ಗುಂಡ, ಗುಂಡ, ಇಲ್ಲ ನೋಡಿ ಇಲ್ಲಿ.
ಇಲ್ಲಿ ಇಲ್ಲಿ
ಏಯ್ ಗುಂಡು.
ಇಲ್ಲಿ light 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 light.
Aryan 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 ಮಹಿಳೆ ಕೊಡ್ಲೆ.
Aryan ಇಲ್ಲಿ, ಆರ್ಯನ್ ಎಲ್ಲಿ?
ಏಯ್
ಆರ್ಯನ್
ಆರ್ಯನ್ ಆರ್ಯನ್ ಬಂತು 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 ಬಂತು.
ಇದ್ಯಾ ಬತ್ತೀಯ?
ಅಲ್ಲಿ ಅಲ್ಲಿ ಮಮ್ಮ ನೋಡು,
ಫ್ಯಾಕ್ಟ್ರಿ
ನೀನ್ ಮೊದ್ಲೇ ಪೆಕ್ರಿ, ನೀನ್ ಎಲ್ಲಿ
ಅಲ್ಲಿ ನೋಡಲ್ಲಿ.
ನಾನು ಹೇಳಕ್ ಬಂದೆ.
ಪೆಕ್ರನ್ ಮಾತು ಪೆಕ್ರನ್ ಮಾತಾಡೋದು ದೊಡ್ಡ ಪೆಕ್ರ ಅದೆಲ್ಲ ಬಂದ್ಬಿಡ್ತ.
ಹೌದವಾ? ಹೌದಾ? ಓಯ್ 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 ಅವನಾ?
ಬಾ ಚಿಂಟು, ನಿಂದೊಂದ್ ಜೊತೆ ಒಂದು
ಅಲ್ಲಿ ನಿಲ್ಕೋ ಚಿಂಟು.
ಬಾರ, ಬನ್ರಿ, ಒಂದ್ ಫೋಟೋ ತಗೊಂತಾರೆ ಬನ್ನಿ.
ಓಡು ಓಡು ಓಡುಗು ಓಡ ಬೇಗ.
ಬನ್ನಿ ಬೇಗ.
Sir, eyes open.
ಏಯ್ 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 ಇಲ್ಲಡ ಗುಂಡ,
Aryan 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 ಇಲ್ಲಿ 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 ಬಂದು ಇಟ್ಕೊ ಇಟ್ಕೊ ಇಟ್ಕೊ.
ಕೊಡ್ತೀನಿ ಕೊಡ್ತೀನಿ, ಕೊಟ್ಬಿಡೆ, ಕೊಟ್ಬಿಡೆ, ಇಲ್ಲಿ ಕೊಟ್ಬಿಡೆ. ನೋಡಲ್ಲಿ ಹೋಗ್ಬೇಕಪ್ಪ ಇವಾಗ.
ಇಲ್ಲೋಡು ಇಲ್ಲೋಡು.
ಬೇಗ ಬಿಸಾಕೋದಿಲ್ಲ.
ಏ ಇಲ್ಲೋಡು.
ಆ ಕೂದಲು ಆ ಕಡೆ ಈ ಕಡೆ ಬಂದಿರೋದು ಯಾವ್ದೋ ಕೊರಿಯೋದು ಅಂತಾರ ಅವನೇ. ಓಯ್ ಆರ್ಯನ್, ಸ್ಟಾರ್ ಕೊಡು ನಂಗೆ.
ಫೇಸ್ ಸ್ವಲ್ಪ ಸರಿ ಮಾಡಿ.
ಏಯ್ ಏಯ್ ಏನ?
ಒಂದ್ ಮ್ಯಾಮ್, ಒಂದ್ ಸ್ಟಾರ್ ಎತ್ಕೊಂಡ್ಬಿಡಿ, ಒಂದ್ ಸಾಕು. ಅಚ್ಯು ಸೀನು ಅಚ್ಯು ಅಲ್ಲಿ ಕೆಳಗಡೆ ಇಟ್ಕೊಂಡು ಸ್ಟಾರ್
ಬ್ಲಾಗ್.
ಸೊ ಈಗ ಫೋಟೋ ಸೆಷನ್ ಎಲ್ಲ ಮುಗೀತು. ಈಗ ಮನೆಗೆ ಹೊರಡ್ತಾ ಇರೋದು. ನನ್ನ ಮಗ ಫುಲ್ ಅಳ್ತಾ ಇದ್ದಾನೆ.
ಕೊಡಲ್ಲ, ನೀನ್ ಗೊತ್ತಾಗ್ಬರಲ್ಲೇನಾ?
ನಿನ್ ಬ್ಲಾಗು.
ಎಷ್ಟನೇ ಕ್ಲಾಸ್ ನೀನು?
ಫೋಟೋಶೂಟ್ ಎಲ್ಲ ಮುಗಿಸೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು. ಅವನು ಕೂಡ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ, ಡ್ರೆಸ್ ಚೇಂಜ್ ಮಾಡ್ತಾನೆ ಇದ್ವಲ್ಲ. ಸೊ ಹಾಗೆ ಆಂಟಿ ಎಲ್ಲ ಬಂದಿದ್ರಲ್ಲ, ಎಲ್ಲರೂ ಒಂದು ಸ್ವಲ್ಪ ಚಾಟ್ಸ್ ಏನಾದ್ರು ತಿನ್ನೋಣ ಅಂತ ಅಂದ್ಬಿಟ್ಟು ತಿಂದ್ಬಿಟ್ಟು ಅಮ್ಮನ ಮನೆಗೆ ಹೊರಡೋದು. ಅಮ್ಮ ಕೂಡ ಇಲ್ಲ, ಹೊಸ್ತಿಯವ್ರಂತ ಅಮ್ಮ ಹೊರಟಿದ್ದಾರೆ ಚಿಂತಾಮಣಿಗೆ. ಸೊ ಇಂದು ಇದ್ದಾಳೆ, ಬನ್ನಿ ಅಂತ ಫೋನ್ ಮಾಡ್ತಿದ್ದು, ಹೊರಡಬೇಕು. ಇವತ್ತಿನ ವ್ಲಾಗ್ ಇದಾಗಿತ್ತು.